Hey guys, welcome back to my channel. ನಾನು ನಿಮ್ಮ Monika Shreedhar. ಬನ್ನಿ, ನಾನು ಬುಧವಾರದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡಿ, ನಾನು ಅವತ್ತೇನೂ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಹಾಗಾಗಿ ನಾನು ದೇವರ ಪೂಜೆ ಆದಮೇಲೆ ವೀಡಿಯೋ ಕ್ಲಿಪ್ನ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನಷ್ಟೇ ತೋರಿಸ್ತಾ ಇದ್ದೀನಿ. ಸೊ ಅಮಾವಾಸ್ಯೆ ದಿನ ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡಿ ಮರುದಿವಸ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಾರ್ನಿಂಗಿಂದನೇ. ಸೊ ಟಿಫಿನ್ಗೋಸ್ಕರ ನಾನು ಪಡ್ಡು ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ನೋಡಿ, ಆಲ್ರೆಡಿ ಉಪ್ಪು ಮತ್ತು ಅಡುಗೆ ಸೋಡಾನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಈರುಳ್ಳಿನ ಆಲ್ರೆಡಿ ನಾನು ಫ್ರೈ ಮಾಡಿ ತಣ್ಣಗಾಗಕ್ಕೆ ಇಟ್ಟಿದ್ದೆ. ಇವಾಗ ನೆಕ್ಸ್ಟ್ ಇನ್ನೊಂದು ಥರ ಚಟ್ನಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ಶೇಂಗಾ ಚಟ್ನಿ ಮಾಡಿದ್ದೀನಿ. ಸೊ ನೋಡಿ, ಈ ಚಟ್ನಿಗೆ ಬಂದುಬಿಟ್ಟು ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಇಟ್ಕೊಂಡಿದ್ದೀನಿ. ಸೊ ಇದು ಫಸ್ಟ್ ಟೈಮ್ ನಾನು ಚಟ್ನಿ ಮಾಡ್ತಾ ಇರೋದು, ಹೇಗೆ ಬರುತ್ತೋ ಗೊತ್ತಿಲ್ಲ. ದೋಸೆಗೆ ಮಾತ್ರ ಟೊಮೆಟೊ ಚಟ್ನಿ ಮಾಡ್ತಾಯಿದ್ದೆ, ಕೆಂಪು ಚಟ್ನಿ ಅಂತಾರಲ್ವ, ಅದನ್ನು ಮಾಡ್ಕೊತಾ ಇದ್ದೆ. ಸೊ ಈರುಳ್ಳಿನ ಮಿಕ್ಸ್ ಮಾಡಿ ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಅದು ಕೂಡ. ನೋಡಿ, ಎಲ್ಲವನ್ನು ಹಸಿದೇ ಹಾಕಬೇಕಾಗುತ್ತೆ ಇದನ್ನು. ನೋಡಿ, ಇವಾಗ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಇಷ್ಟು ಚಿಕ್ಕದಾಗಿ ಕಟ್ ಮಾಡೋದೇನೋ ಅವಶ್ಯಕತೆ ಇಲ್ಲ, ಸ್ವಲ್ಪ ದೊಡ್ಡ ಸೈಜ್ ಬೇಕಾದ್ರೆ ಕಟ್ ಮಾಡಿ. ನಮ್ಮ ಅತ್ತೆಯವರು ಬಂದಿದ್ದರು, ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿದ್ದಾರೆ ಅವರು. ಹೇಳೋಷ್ಟರಲ್ಲಿ ಕಟ್ ಮಾಡಿದರು, ಪರವಾಗಿಲ್ಲ, ನಡೆಯುತ್ತೆ. ಇವಾಗ ನೋಡಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಅಚ್ಚ ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕ್ಬೋದು. ಸೊ ನೋಡಿ, ಖಾರ ಇಲ್ಲ ಇದು, ಅದಕ್ಕೋಸ್ಕರ 2 ಟೇಬಲ್ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಸೊ ನೋಡಿ, ಇವಾಗ ಪೇಸ್ಟ್ ರೆಡಿಯಾಗಿದೆ. ಇವಾಗ ಇದನ್ನು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. 4-5ರಿಂದ 5 ಸ್ಪೂನ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ಎರಡನ್ನು ಹಾಕ್ಕೊಂಡಿದ್ದೀನಿ. ರುಬ್ಬಿ ಇಟ್ಟಿರುವಂತಹ ಮಿಶ್ರಣವನ್ನು ಎಣ್ಣೆಯಲ್ಲಿ ಹಾಕ್ಕೊಳ್ಳಿ. ಸೊ ನೋಡಿ, ನೀಟಾಗಿ ಅದನ್ನು ಎಲ್ಲ ಹಾಕ್ಕೊಂಡು ಇದನ್ನು ಕೈ ಬಿಡದೆ ಕಲಿಸ್ತಾ ಇರಿ. ಸೊ ಫ್ಲೇಮ್ ಅನ್ನೋದು ಮೀಡಿಯಮ್ ಇರಲಿ. ಇದು ನಮಗೆ ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ನಾವು ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಲಿ. ತುಂಬಾ ಚೆನ್ನಾಗಿ ಬಂದಿತ್ತು, ಮನೆಯಲ್ಲಿ ಕೂಡ ಎಲ್ಲರಿಗೂ ಇಷ್ಟ ಆಯಿತು ಈ ಚಟ್ನಿ. ನಾನು ಫಸ್ಟ್ ಟೈಮ್ ಈ ಚಟ್ನಿನ ಮಾಡ್ತಾ ಇರೋದು. ನೋಡಿ, ಇವಾಗೆಲ್ಲ ಎಣ್ಣೆ ಬಿಟ್ಕೊತಾ ಇದೆ. ಸೊ ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಏನು ಅಂದರೆ ಸಾಂಬಾರು ಪೌಡರ್ 1 ಸ್ಪೂನಷ್ಟು ಹಾಕಿದ್ದೀನಿ. ಸೊ ಇನ್ನೂ ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಇನ್ನೊಂದು ಚಟ್ನಿ ಮಾಡಬೇಕು ಅಂತ ಹೇಳಿದೆ ಅಲ್ವಾ, ನಾನು ಇಲ್ಲಿ ಶೇಂಗಾ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಶೇಂಗಾ ಬೀಜ ಹುರಿದಿರುವಂಥದ್ದು ಹಾಕಿದ್ದೀನಿ. ಹಾಗೆ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ನಾನು ಹುರ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸಿದ್ದೀನಿ. ಹಾಗೆ ಕಲ್ಲುಪ್ಪು, ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಕೂಡ ನುಣ್ಣಗೆ ರುಬ್ಕೊಂಡು ನಾನು ಚಟ್ನಿನ ರೆಡಿ ಮಾಡಿಕೊಂಡು ಬರ್ತೀನಿ. ಸೊ ನೋಡಿ, ಒಗ್ಗರಣೆನ ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. ಸಾಸಿವೆ ಜೀರಿಗೆನ ಹಾಕಿ, ಕರಿಬೇವನ್ನು ಹಾಕಿ. ಸೊ ನೋಡಿ, ಇವಾಗ ಆ ಚಟ್ನಿನ ಬಟ್ಲಕ್ಕೆ ತಗೊಳ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಕೊನೆಯಲ್ಲಿ ಚಟ್ನಿ ಉಳಿದಿರುತ್ತೆ, ಅದಕ್ಕೆ ಕೂಡ ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಅದನ್ನು ಕೂಡ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ನಾನು ಪಡ್ಡುಗೆ ಎರಡು ರೀತಿಯಾದ ಚಟ್ನಿಯನ್ನು ಮಾಡಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ನೋಡಿ ಹಂಚನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಕಲಸಿ ಇಟ್ಟಿದ್ನಲ್ವ ಪಡ್ಡು ಹಿಟ್ಟನ್ನು, ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಟ್ರಿಪ್ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಆದರೆ ಅಂಟ್ಕೊಂಡ್ಬಿಡುತ್ತೆ ಹಂಚಿಗೆ ಅಂತ ಅಷ್ಟೇ. ನೋಡಿ, ಈ ರೀತಿ ಪ್ಲೇಟನ್ನು ಮುಚ್ಚಿ, ಪ್ಲೇಟನ್ನು ಮುಚ್ಚೋದ್ರಿಂದ ಪಡ್ಡು ಅನ್ನೋದು ಬೇಗ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ ಮೇಲೆ ಕೂಡ. ಅದಕ್ಕೋಸ್ಕರ ಪ್ಲೇಟನ್ನು ಮುಚ್ಚಬೇಕಾಗುತ್ತೆ. ನೋಡಿ, ಇವಾಗ ಆಗಿದೆ ಇದು. ನಾನು ಪ್ಲೇಟನ್ನು ತೆಗಿತಾ ಇದ್ದೀನಿ. ಬಿಸಿ ಇದೆ, ಸೊ ಹುಷಾರಾಗಿ ತೆಗೀರಿ. ನೋಡಿ, ಇವಾಗ ತಿರುಗಿಸಾಕ್ತಾ ಇದ್ದೀನಿ. ಸೊ ಫಸ್ಟ್ ಒಬ್ಬಿ ಹಾಕೋದು ಸ್ವಲ್ಪ ಇದೇ ರೀತಿ ಕಚ್ಕೊಳ್ತಾ ಇರುತ್ತೆ. ಸೊ ಹುಷಾರಾಗಿ ನೋಡಿ ಮಾಡ್ಕೋಬೇಕಾಗುತ್ತೆ. ಒಂದು ಎರಡು ಟ್ರಿಪ್ ಆಯಿತು ಅಂದರೆ ಸೊ ಈಸಿಯಾಗಿ ಬಿಡ್ತಾ ಹೋಗುತ್ತೆ. ಈ ಹಂಚನ್ನ ನಾನು ನಮ್ಮ ಜಾತ್ರೆಯಲ್ಲಿ ತೊಗೊಂಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಅವರು ಹೇಳಿಕೊಟ್ಟಿದ್ದಾರೆ, ನಿಮಗೆ ಪಡ್ಡು ಅನ್ನೋದು ನೀಟಾಗಿ ಬಂದಿಲ್ಲ ಅಂದರೆ ನಮಗೆ ರಿಟರ್ನ್ ಕೊಡಿ, ನಾವು ಇನ್ನೂ 15 ದಿನ ಇಲ್ಲೇ ಇರ್ತೀವಿ ಅಂತ ಹೇಳಿದರು. ಸೊ ಆಲ್ರೆಡಿ ನಾನು ಚೆಕ್ ಮಾಡಿಬಿಟ್ಟು ತಂದಿದ್ದೆ ಊರಿಂದನೇ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಹಂಚು. ದೋಸೆ ಹಂಚು ಮತ್ತು ಪಡ್ಡಿನ ಹಂಚು ಮತ್ತು ರೊಟ್ಟಿ ಹಂಚು ಮೂರನ್ನು ಕೂಡ ನಾನು ತೊಗೊಂಡು ಬಂದಿದ್ದೆ. ಸೊ ಮೂರು ಕೂಡ ಅವ್ರ ಹತ್ರ ತುಂಬಾ ಚೆನ್ನಾಗಿ ಬಂದಿದ್ವು. ನೋಡಿ, ಇವಾಗ ಪಡ್ಡು ಅನ್ನೋದು ರೆಡಿ ಆಯಿತು. ಸೊ ನೋಡಿ, ಇನ್ನೊಂದು ಸರಿ ತಿರುಗ್ಸಾಕ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ವೈಟ್ ಅನ್ನಿಸ್ತಾ ಇದ್ದಾವೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ ಅಂತ ಇನ್ನೊಂದು ಸರಿ ತಿರುಗ್ಸಾಕ್ತಾ ಇದ್ದೀನಿ. ಸೊ ಹಂಚು ಸರಿಗೆ ಕಾದಿದ್ರೆ ಸೊ ಇನ್ನೊಂದು ಸರಿ ತಿರುಗ್ಸಾಕೋ ಅವಶ್ಯಕತೆ ಏನೂ ಇರಲಿಲ್ಲ. ಫಸ್ಟ್ ಒಬ್ಬೆ ಅಲ್ವಾ, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇವಾಗ ಪಡ್ಡು ರೆಡಿ ಆಯಿತು. ನಾನು ಆಲ್ರೆಡಿ ಪ್ಲೇಟಿಗೆ ಚಟ್ನಿ ಹಾಕಿಟ್ಟಿದ್ದೀನಿ, ಪಡ್ಡನ್ನು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗೋಸ್ಕರ ಹಾಕ್ತಾಯಿದ್ದೀನಿ, ಅದಕ್ಕೆ ನಾನು ಇನ್ನೊಂದು ಕೆಂಪು ಚಟ್ನಿ ಅದಕ್ಕೆ ಹಾಕಿಲ್ಲ. ನೋಡಿ, ಹಾಗೆ ನಮ್ಮ ಅತ್ತೆ ಮಾವ ಅವರು ಬಂದಿದ್ದರು. ನಮ್ಮ ಅತ್ತಿಗೆ ಮನೆಗೆ ಹೋಗಿದ್ದರು ಬೆಂಗಳೂರಿಗೆ. ಅಲ್ಲಿಂದ ಬರ್ತಾ ಈ ಸ್ವೀಟ್ಸ್ನ ತೊಗೊಂಬಂದಿದ್ದಾರೆ. ಸೊ ಎಲ್ಲ ಸ್ವೀಟ್ಸು ತುಂಬ ಚೆನ್ನಾಗಿದ್ದಾವೆ. ಇದು ಡ್ರೈ ಫ್ರೂಟ್ಸ್ ಸ್ವೀಟು, ಹಾಗೆ ಇದು ಕಾಜು ಕಿತ್ಲಿ, ಹಾಗೆ ಕೋವಾ ಸ್ವೀಟು. ಇದು ಕೂಡ ಕಾಜು ಕಿತ್ಲಿ ಟೈಪೇ ಬರುತ್ತೆ.
ಇದಕ್ಕೂ ಕೂಡ ರೋಸ್ ಪೆಟಲ್ಸ್ ಹಚ್ಚಿದ್ದಾರೆ. ಇದು ಯಾವ ಸ್ವೀಟ್ ಅಂತ ನನಗೆ ಗೊತ್ತಾಗಲಿಲ್ಲ. ಹಾಗೆ ಇಲ್ಲೊಂದಿದೆ ನೋಡಿ, ಈ ಸ್ವೀಟು ತುಂಬ ವೆರೈಟಿಯಾಗಿದೆ. ಸೊ ತಿನ್ನೋದಕ್ಕೂ ಕೂಡ ಸ್ವಲ್ಪ ತುಂಬ ಚೆನ್ನಾಗಿದೆ. ಹಾಗೆ ನೋಡಿ, ಒಳಗೆಲ್ಲ ಸ್ವಲ್ಪ ಅಂಟು ಮತ್ತು ಶೇಂಗಾ ಮತ್ತು ಎಳ್ಳಿನ ಫ್ಲೇವರ್ ಬರ್ತಾ ಇದೆ. ಇದಕ್ಕೆಲ್ಲ ಮೇಲ್ಗಡೆ ರೋಸ್ ಪೆಟಲ್ಸ್ನ ಅಂಟಿಸಿದ್ದಾರೆ. ನನಗಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಈ ಸ್ವೀಟ್ಸ್. ಒಂದು ಕೊಟ್ಟಿದ್ದೀನಿ ತಿನ್ನೋಕ್ಕೆ, ತಿಂತಾ ಇದ್ದಾರೆ. ಹಾಗೆ ನಾವು ಈವ್ನಿಂಗ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿ, ಇಲ್ಲಿ ನಾನು ರಾಯರ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ ಮೊದಲೇದಾಗಿ. ಸೊ ನೋಡಿ, ಇದು ಹೊರಗಡೆಯಿಂದ ಇಲ್ಲಿ ತುಂಬ ಟ್ರಾಫಿಕ್ ಇರುತ್ತೆ. ಮೇನ್ ರೋಡಿಗೆ ಇರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಹೆಚ್ಚಾಗೇ ಇರುತ್ತೆ. ನೋಡಿ, ಹೋಗ್ತಾ ಇದ್ದೀವಿ ನಾವು ಗಾಡಿನ ಪಾರ್ಕ್ ಮಾಡಿ. ನೋಡಿ, ಒಳಗಡೆ ಬಂದರೆ ಇಲ್ಲಿ ತೀರ್ಥ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಸಾರಿ, ತೀರ್ಥ ಅಷ್ಟೇ ಕೊಡ್ತಾ ಇದ್ದಾರೆ, ಪ್ರಸಾದ ಹೊರಗೆ ಕೊಡ್ತಾರೆ. ನೋಡಿ, ಅಷ್ಟೊಂದಾಗಿ ತೋರ್ಸೋಕ್ಕೆ ಆಗಲಿಲ್ಲ ನಮಗೆ, ಯಾಕಂದರೆ ತುಂಬ ರಶ್ ಇದೆ. ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಕೂಡ ನನಗೆ ಕಷ್ಟ ಆಯಿತು. ಇಲ್ಲಿ ನೋಡಿ, ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ರಾಯರ ದೇವಸ್ಥಾನದಲ್ಲಿ ಈ ಥರ ಅಕ್ಷಯ ಪಾತ್ರೆಯನ್ನು ಇಟ್ಟಿದ್ದಾರೆ. ಮುಂಚೆ ಎಲ್ಲ ಇರಲಿಲ್ಲ, ನಾನು ತುಂಬ ದಿನ ಆಯಿತು ಹೋಗಿ, ಅದಕ್ಕೋಸ್ಕರ ನೋಡಿರಲಿಲ್ಲ. ನೋಡಿ, ಇವಾಗ ರಾಯರನ್ನು ಎಷ್ಟು ಕಾಣುತ್ತೋ ಅಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಬೇಕಾದರೆ ದೀಪವನ್ನು ಕೂಡ ನಾವು ಹಚ್ಚಬಹುದು. ಇವಾಗ ನೋಡಿ, ಇಲ್ಲಿ ತಂದೆ ಮಗಳು ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೂಡ ರಥವನ್ನು ಎಳಿತಾರೆ, ಅದಕ್ಕೋಸ್ಕರ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಸೊ ಅಲ್ಲಿವರೆಗೂ ಇರೋಕ್ಕಾಗಲ್ಲ, ಯಾಕಂದರೆ ಹೊತ್ತಾಗುತ್ತೆ ಅಂತ. ನೋಡಿ, ಭಜನೆ ಕೂಡ ಇತ್ತು ಇಲ್ಲಿ. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ ಪ್ರಸಾದವನ್ನು ತೊಗೊಳಕ್ಕೆ. ಕ್ಯೂವಲ್ಲಿ ನಿಂತಿದ್ವಿ. ಸೊ ಪ್ರಸಾದವನ್ನು ತೊಗೊಂಡು ಬಂದ್ವಿ. ಇಲ್ಲಿ ಸ್ವೀಟು ಮತ್ತು ಕಡಲೆಕಾಳು ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಸೊ ನೋಡಿ, ಮೊದಲು ನನ್ನ ಮಗಳು ಸ್ವೀಟನ್ನು ತೊಗೊಂಡು ತಿಂತಾ ಇದ್ದಾಳೆ. ಸೊ ನೋಡಿ, ಇಲ್ಲೇ ಪ್ರಸಾದವನ್ನು ಇಸ್ಕೊಂಡು ಬಂದಿದ್ದು. ಹಾಗೆ ಇಲ್ಲಿ ಕೈ ತೊಳೆಯೋಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ನನ್ನ ಮಗಳು ಪ್ರಸಾದವನ್ನು ತಿಂತಾ ಇದ್ದಾಳೆ ಒಳಗಡೆ ನೋಡ್ತಾ. ಅವಳಿಗೆ ಫುಲ್ ಖುಷಿಯಾಗೋಗಿತ್ತು ಹೊರಗಡೆ ಕರ್ಕೊಂಬಂದಿದ್ದು. ನೆಕ್ಸ್ಟ್ ದೇವಸ್ಥಾನಕ್ಕೆ ಬಂದಿದ್ದು ನಾವು ಸಾಯಿಬಾಬಾ ಟೆಂಪಲ್ಗೆ. ಇಲ್ಲಿ ನೋಡಿ, ದೊಡ್ಡದಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ನೋಡಿ, ಹೊರಗಡೆ ಎಲ್ಲ ಈ ರೀತಿ ಸಾಯಿಬಾಬಾ ಚಿತ್ರವನ್ನು ಬಿಡಿಸಿದ್ದಾರೆ. ನಾವು ಇಲ್ಲೇ ಗಾಡಿನ ಪಾರ್ಕ್ ಮಾಡಿ ಒಳಗಡೆ ಹೋಗ್ತೀವಿ. ಹಾಗೆ ಯಾರೋ ಗೆಸ್ಟ್ ಬರ್ತಾ ಇದ್ದಾರೆ ಅಂತ ಸ್ವಲ್ಪ ಇಲ್ಲಿ ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಇತ್ತು ಅವತ್ತಿನ ದಿನ. ಹಾಗೆ ನೋಡಿ, ಇದು ಬಂದುಬಿಟ್ರೆ ಎಂಟ್ರೆನ್ಸ್. ಇಲ್ಲಿ ಪ್ರಸಾದವನ್ನು ಹಂಚುತ್ತಾರೆ. ಹಾಗೆ ಭಕ್ತಾದಿಗಳಿಗೆ ಕೂತ್ಕೊಂಡು ತಿನ್ನೋಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ನೋಡಿ, ಇಲ್ಲಿಂದ ಕ್ಯೂ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಉದ್ದವಾದ ಕ್ಯೂ ಇತ್ತು. ಸೊ ನಮಗೆ ಕ್ಯೂವಲ್ಲಿ ನಿಂದ್ರೋಕ್ಕೆ ಆಗಲಿಲ್ಲ, ಯಾಕೆ ಅಂದರೆ ಇವಳು ಬಿಡೋಲ್ಲ ಅಷ್ಟೊತ್ತು, ಒಂದು ಹಾಫ್ ಆ್ಯನ್ ಅವರ್ ಆದರೂ ಆಗ್ತಿತ್ತು. ನೋಡಿ, ಅಲ್ಲಿ ಕಾಯಿ ಹೊಡೆಯುವ ಸ್ಥಳ. ನೋಡಿ, ಒಳಗಡೆ ಮಧ್ಯದಿಂದ ನಾವು ಬರ್ಬೋದು. ಅಲ್ಲಿ ಕ್ಯೂವಲ್ಲಿ ನಾವು ಬರಲಿಲ್ಲ. ಹಾಗೆ ಮಧ್ಯದಲ್ಲಿ ಕೂಡ ನಾವು ಈ ರೀತಿ ಬಂದು ದೇವರ ದರ್ಶನವನ್ನು ಮಾಡ್ಕೋಬಹುದು. ನೋಡಿ, ಸಾಯಿಬಾಬಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತ. ಹಾಗೆ ಇಲ್ಲಿ ಪಲ್ಲಕ್ಕಿ ಸೇವೆ ಕೂಡ ಇರುತ್ತೆ.
ಗುಡಿಯ ಸುತ್ತ ಒಳಗಡೆ ಬಾಬಾರವರ ಫೋಟೋ ಇದ್ದಾವೆ ಈ ರೀತಿ ಸುತ್ತಲೂ. ಮತ್ತು ನೋಡಿ, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಬಂದುಬಿಟ್ಟು. ಹಾಗೆ ನಾನು ಇಲ್ಲಿ ಅಕ್ಕಿ ಮತ್ತು ಬೆಲ್ಲವನ್ನು ಕೊಡ್ತೀನಿ ಅಂದ್ಕೊಂಡಿದ್ದೆ, ಅದನ್ನು ಕೂಡ ಅಲ್ಲಿ ಡಬ್ಬಿ ಇಟ್ಟಿರ್ತಾರೆ, ಅಲ್ಲಿ ಹಾಕಿ ಬಂದೆ. ಸೊ ನೆಕ್ಸ್ಟ್ ನಾವು ನೆಕ್ಸ್ಟ್ ಬಂದಿದ್ದು ರಿಲಯನ್ಸ್ ಮಾರ್ಟ್ಗೆ. ನೋಡಿ, ಈ ರೀತಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ಇಲ್ಲಿ. ಹಾಗೆ ನೋಡಿ, ನನ್ನ ಮಗಳು ಯಾವ ರೀತಿ ಹೋಗ್ತಾ ಇದ್ದಾಳೆ ಅಂತ. ಸೊ ಅವಳಿಗೆ ಫುಲ್ ಖುಷಿ, ಈ ರೀತಿ ಮಾರ್ಟ್ಗಳಲ್ಲಿ ಬಂದರೆ ಅವಳು ಕೈ ಬಿಡ್ತೀವಲ್ವ, ಅದಕ್ಕೋಸ್ಕರ ಫುಲ್ ಖುಷಿಯಾಗಿರ್ತಾಳೆ. ನೋಡಿ, ಈ ರೀತಿ ಸಾಮಾನುಗಳೆಲ್ಲ ಟ್ರಾಲಿ ಮೂಲಕ ತೊಗೊಂಡು ಬರ್ತಾರೆ. ಹಾಗೆ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ವೆಹಿಕಲ್ ಇರ್ತಿತ್ತು ಮಕ್ಕಳಿಗೆ ಆಟ ಆಡ್ಸೋಕ್ಕೆ, ಯಾಕೋ ಇವತ್ತು ಇಲ್ಲ ಅಲ್ಲಿ, ಅದಕ್ಕೋಸ್ಕರ ಒಳಗಡೆ ಹೋದ್ವಿ. ಸೊ ನೋಡಿ, ನಾನು ಹೋಗ್ತಾ ಇದ್ದೀನಿ. ಫಸ್ಟ್ ಹೋಗ್ತಾ ಇರೋದು ನಾನು ತರಕಾರಿ ಸೆಕ್ಷನ್ ಹತ್ರ. ತರಕಾರಿ ಮತ್ತು ಫ್ರೂಟ್ಸ್ ಬೇಕಾಗಿತ್ತು ನನಗೆ, ಅದಕ್ಕೋಸ್ಕರ ಹೋದೆ. ನಾನು ಇಲ್ಲಿ ನೋಡಿ ಒಂದು ಚಿಕ್ಕದು ಕುಂಬಳಕಾಯಿನ ತೊಗೊಂಡೆ, ಯಾಕಂದರೆ ಸಾಂಬಾರು ಮಾಡಬೇಕು ಅಂತ ತುಂಬ ದಿನ ಆಗಿತ್ತು ಮಾಡಿರಲಿಲ್ಲ, ಅದಕ್ಕೋಸ್ಕರ ತೊಗೊಂಡೆ. ಹಾಗೆ ಇಲ್ಲಿ ಸ್ವೀಟ್ ಕಾರ್ನ್ ಇದ್ವು, ಅದನ್ನು ಕೂಡ ತೊಗೊಳ್ತಾ ಇದ್ದೀನಿ. ಸೊ ಒಂದು 4 ಸ್ವೀಟ್ ಕಾರ್ನ ನಾನು ತೊಗೊಂಡೆ. ಎಳೆದನ್ನು ಹುಡುಕಿ ತೊಗೊಳ್ತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ಬನಾನಾ ಕೂಡ ತೊಗೊಂಡೆ, ಮತ್ತು ಇಲ್ಲಿ ಮಸ್ಕ್ ಮೆಲನ್ನು ಕೂಡ ತೊಗೊಂಡೆ, ಯಾಕೋ ಅದು ಚೆನ್ನಾಗಿರಲಿಲ್ಲ. ಸೊ ಈ ಕಡೆ ಬಂದು ಮತ್ತೆ ಒಂದನ್ನು ತೊಗೊಂಡೆ. ಹಾಗೆ ನೋಡಿ, ಇಲ್ಲಿ ಲೇಡೀಸ್ ಸೆಕ್ಷನ್ ಇದು, ಎಲ್ಲ ಕುರ್ತಿಗಳೆಲ್ಲ ಇದ್ವು. ಅಷ್ಟೊಂದಾಗಿ ಏನೂ ಆಫರ್ಸ್ಗಳು ಇರಲಿಲ್ಲ, ಹಾಗಾಗಿ ನಾನೇನು ನೋಡೋಕ್ಕೆ ಹೋಗಲಿಲ್ಲ. ನೋಡಿ, ಹಾಗೆ ವೆರೈಟಿ ಆಫ್ ಡಬ್ಬಿಗಳು. ಮತ್ತು ನಾನು ಫಸ್ಟ್ ಟೈಮೆಲ್ಲ ಬಳ್ಳಾರಿಗೆ ಬಂದಾಗ ಸ್ಟಾರ್ಟಿಂಗ್ ಎಲ್ಲ ಡಬ್ಬಿಗಳನ್ನು ತೊಗೊಂಡು ಹೋಗಿದ್ದೀನಿ, ಯಾಕಂದರೆ ಅಷ್ಟೊಂದಾಗಿ ಏನೂ ಐಟಮ್ಸ್ನ ತಂದಿರಲಿಲ್ಲ ಮುಂಚೆ, ಅದಕ್ಕೋಸ್ಕರ ಬಂದು ತೊಗೊಂಡು ಹೋಗಿದ್ದೀನಿ. ತುಂಬ ಚೆನ್ನಾಗಿದ್ವು ಡಬ್ಬಿಗಳಲ್ಲೆಲ್ಲ. ಸೊ ನೋಡಿ, ಇದು ಫುಲ್ ಬಂದುಬಿಟ್ಟು ಬಿಸ್ಕೆಟ್ ಸೆಕ್ಷನ್. ಇವಾಗ ನೋಡಿ, ಇವಳನ್ನು ನೋಡೋದೇ ನನಗೆ ಕೆಲಸ ಈ ರೀತಿ ಮಾರ್ಟ್ಗಳಲ್ಲಿ ಬಂದರೆ. ಸೊ ನೋಡಿ, 2 ಚಾಕ್ಲೇಟನ್ನು ಇಟ್ಕೊಂಡಿದ್ದಾಳೆ ಕೈಯಲ್ಲಿ, ಆದರೂ ಕೂಡ ಅವಳಿಗೆ ಸಮಾಧಾನ ಅನ್ನೋದು ಇಲ್ಲ, ಹಾಗೆ ಓಡೋಗ್ತಾ ಇದ್ದಾಳೆ. ಸೊ ನಾನು ಅವಳು ಎಲ್ಲೆಲ್ಲಿ ಹೋಗ್ತಾಳೋ ಅಲ್ಲಲ್ಲಿ ಸ್ವಲ್ಪ ವೀಡಿಯೋನ ಕ್ಲಿಪ್ ತೊಗೊಂಡು ಬಂದಿದ್ದೀನಿ. ಸೊ ನೋಡಿ, ಕೈಯಲ್ಲಿ ಇಟ್ಕೊಂಡಿದ್ದಾಳೆ, ಆದರೂ ಕೂಡ ಇನ್ನೂ ಹುಡುಕ್ತಾ ಇದ್ದಾಳೆ, ಎಲ್ಲಾದರೂ ಇನ್ನೂ ಚಾಕ್ಲೇಟ್ ಸಿಗ್ತಾವಾ ಅಂತ ಹುಡುಕ್ತಾ ಇದ್ದಾಳೆ. ಅವಳಿಗೆ ಫುಲ್ ಖುಷಿ ಈ ರೀತಿ ಮಾರ್ಟ್ಗಳಲ್ಲಿ ಬಂದರೆ, ಕೈ ಬಿಟ್ಬಿಟ್ರೆ ಅವಳ ಪಾಡಿಗೆ ಅವಳು ಹೋಗ್ತಾ ಇರ್ತಾಳೆ. ಸೊ ನಾವು ಅವಳ ಹಿಂದೆಯೇ ಹೋಗ್ತಾ ಇರಬೇಕು, ಇಲ್ಲಾಂದರೆ ಎಲ್ಲಿ ಮಿಸ್ ಆಗ್ತಾಳೋ ಗೊತ್ತಿಲ್ಲ. ಅದಕ್ಕೋಸ್ಕರ ನೋಡಿ ನಾನು ಅವಳ ಹಿಂದೆಯೇ ಹೋಗ್ತಾ ಇದ್ದೀನಿ. ಸೊ ನೋಡಿ, ಎಲ್ಲ ತೊಗೊಳೋದು ಮುಗೀತು. ಇವಾಗ ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದು ಎಲ್ಲ ಐಟಮ್ಸ್ಗಳನ್ನು ಬಿಲ್ ಮಾಡಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ತರಕಾರಿ ಮತ್ತು ಫ್ರೂಟ್ಸೇ ಇದ್ದಾವೆ. ಬನ್ನಿ, ಇವಾಗ ಏನೇನು ತಂದಿದ್ದೀನಿ ಅಂತ ನಾನು ತೋರಿಸ್ತೀನಿ. ಸೊ ನಮ್ಮ ಮನೆಯವರು ತೆಗಿತಾ ಇದ್ದಾರೆ ಎಲ್ಲವನ್ನು. ಸೊ ನಾನು ವೀಡಿಯೋ ಮಾಡ್ಕೊತೀನಿ ಅಂದೆ, ಅದಕ್ಕೋಸ್ಕರ ಅವರು ಈ ರೀತಿ ಕ್ಯಾಮ್ರಾಗೆ ತೋರಿಸಿ ತೋರಿಸಿ ಇಡ್ತಾ ಇದ್ದಾರೆ. ನೋಡಿ, ನಾವು ರಿಲಯನ್ಸ್ ಮಾರ್ಟಿಗೆ ಹೋಗಿದ್ದೆ ಮೇಯ್ನಾಗಿ ಇದ್ರ ಸಲುವಾಗಿ. ನೋಡಿ, ವಿಮ್ ಜೆಲ್ಲು ಮತ್ತು ಲಿಕ್ವಿಡ್ಡು, ಹಗ್ಗೀಸ್, ಇವು ಮೂರಿಗೋಸ್ಕರ ನಾವು ಹೋಗಿದ್ದು. ಸೊ ಇಷ್ಟೆಲ್ಲ ತರಬೇಕಾಯಿತು. ಸೊ ನೋಡಿ, ಇವಾಗ ಓಪನ್ ಮಾಡ್ತಾ ಇದ್ದಾರೆ ಒಂದೊಂದಾಗಿ. ಇದು ಕ್ಯಾಪ್ಸಿಕಮ್. ಇಲ್ಲಿ ಏನಂದರೆ ನಮಗೆ ಎಷ್ಟು ಬೇಕೋ ಅಷ್ಟೇ ಪೀಸನ್ನು ಹಾಕೋಬೋದಲ್ವಾ, ಹಾಗಾಗಿ ನನಗೆ ಇಷ್ಟ ಆಗುತ್ತೆ ತರಕಾರಿಯಲ್ಲಿ ತರೋದಕ್ಕೆ. ಹಾಗೆ ನೋಡಿ, ಇದು ಬೀನ್ಸ್ ಎಲ್ಲ ಫ್ರೆಶ್ ಇದು, ಅದಕ್ಕೋಸ್ಕರ ತೊಗೊಂಬಂದಿದ್ದೀನಿ. ಇದು ಬಂದುಬಿಟ್ಟು ಸೋರೆಕಾಯಿ. ಸೊ ಇದರಲ್ಲಿ ಪಲ್ಯ ಕೂಡ ಮಾಡ್ಬೋದು ನೀವು, ಅಡಪಿಗೂ ಕೂಡ ನೀವು ಹಾಕೋಬೋದು. ಹಾಗೆ ನಾನು ಸ್ವೀಟ್ ಪೊಟ್ಯಾಟೊನ ಕೂಡ ತಂದಿದ್ದೀನಿ. ಫ್ರೆಂಚ್ ಫ್ರೈ ಮಾಡೋಣ ಅಂತ ತಂದಿದ್ದೀನಿ. ಸೊ ಇನ್ನೂ ಮಾಡೋಕ್ಕಾಗಿಲ್ಲ. ಹಾಗೆ ಇದಕ್ಕೆ ನಾವು ಸೌತೆಕಾಯಿ, ಬೆಂಗಳೂರು ಸೌತೆಕಾಯಿ ಏನೋ ಅಂತ ಕರೀತಾರೆ, ನನಗೂ ಅಷ್ಟಾಗಿ ಗೊತ್ತಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾನು ರೆಸಿಪಿ ವೀಡಿಯೋ ಕುಕ್ ಮಾಡಬೇಕಾದ್ರೆ ಸೊ ನೋಡಿ, ನಾನು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊತೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ನನ್ನ ಜೊತೆಗೆ ನನ್ನ ಮಗಳು ಕೂಡ ಈ ರೀತಿ ಅಡ್ಡ ಅಡ್ಡ ಬರ್ತಾ ಇರ್ತಾಳೆ. ಸೊ ಅವಳನ್ನು ಹಿಡ್ಕೊಂಡು ನಾನು ಮಾಡ್ತಾ ಇರಬೇಕಾಗುತ್ತೆ. ಸೊ ನೋಡಿ, ಯಾವ ರೀತಿ ಅಡ್ಡ ಅಡ್ಡ ಹಾಕ್ತೀನಿ, ನಾನು ಮಾಡ್ತೀನಿ ಅಂತ ಬರ್ತಾಳೆ. ಅದಕ್ಕೋಸ್ಕರ ನಾನು ಅವಳನ್ನು ಇಲ್ಲಿ ನಮ್ಮದು ಗ್ಯಾಸ್ ಕಟ್ಟೆ ಇರುತ್ತಲ್ವ, ಅದ್ರ ಮೇಲೆ ಕೂಡಿಸ್ಕೊತೀನಿ. ಇಲ್ಲಾಂದರೆ ಅಲ್ಲೇ ನಿಂತು ಆಟ ಆಡ್ತಾಳೆ ಅವಳು. ನೋಡಿ, ನಾನೆಲ್ಲ ಐಟಮ್ಸನ್ನು ತೊಳೆದು ಕಟ್ ಇಟ್ಕೊತಾ ಇದ್ದೀನಿ. ಸೊ ಇವಾಗ ಅದನ್ನು ಕಟ್ ಮಾಡ್ಕೊಳ್ತೀನಿ. ರೆಸಿಪಿ ವಿಡಿಯೋ ಮಾಡೋದು ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ, ಯಾಕೆಂದರೆ ಎಲ್ಲವನ್ನ ಐಟಮ್ಸ್ನ ಈ ರೀತಿ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೇಟನ್ನು ಕೂಡ ಆಗುತ್ತೆ, ಆದರೂ ಕೂಡ ಮಾಡಲೇಬೇಕು ಅಲ್ವಾ. ಸೊ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಎಲ್ಲ ತರಕಾರಿನೂ ನಾನು ಈ ರೀತಿ ನನಗೆ ಏನೇನು ಐಟಮ್ಸ್ ಬೇಕೋ ಅದನ್ನು ಕಟ್ ಮಾಡಿ ನಾನು ಬೌಲ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ರೆಸಿಪಿ ವಿಡಿಯೋ ಮಾಡಬೇಕಾದ್ರೆ ನೀಟಾಗಿ ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ, ಮತ್ತು ಎಲ್ಲವನ್ನು ನೀಟಾಗಿ ಕಟ್ ಮಾಡಿ ನಾವು ತೋರಿಸ್ಬೇಕಾಗತ್ತೆ. ನಾವು ಈ ರೀತಿ ತೋರಿಸೋದ್ರಿಂದ ಅವರು ನೋಡಿ ಮಾಡ್ಕೊಳ್ಳೋಕೆ ಕೂಡ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾವು ಕಂಪಲ್ಸರಿಯಾಗಿ ನಾವು ಐಟಮ್ಸ್ ಏನೇನು ಹಾಕ್ತೀವಿ ಅನ್ನೋದನ್ನು ನಾವು ತೋರಿಸ್ಬೇಕಾಗತ್ತೆ. ಇಲ್ಲಾಂದರೆ ಒಂದೊಂದು ಗೊತ್ತಾಗುತ್ತೆ, ಒಂದೊಂದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಮುಂಚೆನೇ ನಾವು ಐಟಮ್ಸ್ಗಳನ್ನು ಅವ್ರಿಗೆ ತೋರಿಸ್ಬಿಟ್ರೆ ಅವ್ರಿಗೆ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಬೇಕಾಗತ್ತೆ. ಸೊ ನೋಡಿ, ನಾನು ಯಾವ ರೀತಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಹಾಗೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕಾಗಿತ್ತು. ಸೊ ತುಂಬಾ ಟೈಮ್ ಹಿಡಿತಾ ಇತ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಸ್ವಲ್ಪ ಫಾಸ್ಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಈ ರೆಸಿಪಿ ಯಾವುದು ಅಂದರೆ ಫ್ರೈಡ್ ರೈಸ್ ರೆಸಿಪಿ. ಅದಕ್ಕೋಸ್ಕರ ತುಂಬಾ ಐಟಮ್ಸ್ ಇದ್ದಾವೆ ಇದಕ್ಕೆ. ನೋಡಿ, ಈ ರೀತಿ ನಾನು ವೀಡಿಯೋನ ಶೂಟ್ ಮಾಡ್ಕೊಳ್ಳೋಕ್ಕೆ ಇಟ್ಕೊತೀನಿ ಎಲ್ಲ ಐಟಮ್ಸ್ನ ಪ್ರಿಪೇರ್ ಮಾಡಿಬಿಟ್ಟು. ಈ ಬುಕ್ ಬಂದುಬಿಟ್ಟು ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ, ಇದು ಒಬ್ಬರು ಆಂಟಿ ಕೊಟ್ಟಿದ್ದಾರೆ, ಸೊ ಅದನ್ನು ಫಿಲ್ ಮಾಡಿ ಕೊಡಿ ಅಂತ. ಹಾಗೆ ನಾನು ಡೈಲಿ ಸಾಯಂಕಾಲ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ನಾನು ಬರಿತೀನಿ. ಹಾಗೆ ನೋಡಿ, ಇಲ್ಲಿ ನಾನು ಚಾಟ್ ಸೆಂಟರ್ಗೋಸ್ಕರ ನಾನು ಇಲ್ಲಿ ಸೊಂಡಿಗೆ ಖಾಲಿ ಆಗಿದ್ವು, ಅದನ್ನು ಕರಿತಾ ಇದ್ದೀನಿ. ಹಾಗೆ ನೋಡಿ, ಇದಕ್ಕೆ ಬೋಟಿ ಅಂತ ಕರೀತಾರೆ ಮತ್ತು ಉದ್ದ ಸೊಂಡಿಗೆ ಅಂತ ಕರೀತಾರೆ. ನೀವೇನಂತ ಕರಿತೀರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಎಲ್ಲ ಕರೆದ್ಬಿಟ್ಟು ಒಂದು ಪುಟ್ಟಿಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇದು ಗ್ರೀನ್ ಚಟ್ನಿ ಮತ್ತು ಪಾನಿ ಎರಡಕ್ಕೂಗೋಸ್ಕರ ನಾನು ಬೇರೆ ಬೇರೆ ತಟ್ಟೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ನೋಡಿ, ಇದೆಲ್ಲ ಗ್ರೀನ್ ಚಟ್ನಿಗೆ ಬೇಕು, ಹಸಿದಾಗೆ ರುಬ್ಕೋಬೇಕಾಗುತ್ತೆ. ಇದು ಬಂದುಬಿಟ್ಟು ಪಾನಿಗೋಸ್ಕರ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಹಸಿ ಶುಂಠಿ ಬೇಕಾಗುತ್ತೆ. ಹಾಗೆ ಇದು ಬಂದುಬಿಟ್ಟು ಪಾವ್ ಬಜ್ಜಿ ಮಾಡಲಿಕ್ಕೆ ಅಂತ ಕ್ಯಾರೆಟು ಮತ್ತು ಬಟಾಣಿನ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಹಾಗೆ ಶೇಂಗಾ ಕೂಡ ಖಾಲಿಯಾಗಿದ್ವು, ಅದನ್ನು ಕೂಡ ಹುರಿದು ಇಟ್ಕೊಂಡಿದ್ದೆ. ಸೊ ನೋಡಿ, ಇವಳು ಡಬ್ಬಿಲಿ ಹಾಕ್ತಾಳಂತೆ, ಯಾವ ರೀತಿ ಮಾಡ್ತಾ ಇದ್ದಾಳೆ. ಸೊ ಅದಕ್ಕೆ ಹಾಕಮ್ಮ ಅಂತ ಮೇಲೆ ಕೂಡಿಸಿದೆ. ಅವಳಿಗೆ ನನ್ನ ಜೊತೆ ಬಂದು ಕೆಲಸ ಮಾಡೋದಂದರೆ ತುಂಬ ಇಷ್ಟ. ನೋಡಿ, ನಾನು ಬರಿತಾ ಇರಬೇಕಾದ್ರೆ ಯಾವ ರೀತಿ ಬಂದು ಕಾಲಿಗೆಲ್ಲ ಪೆನ್ ಇಸ್ಕೊಂಡು ಇಂಕನ್ನ ಮೂಡಿಸ್ಕೊಂಡಿದ್ದಾಳೆ ಅಂತ. ಅವಳಿಗೆ ತುಂಬಾ ಇಷ್ಟ ಏನಾದರೂ ಡಬ್ಬೆಯಲ್ಲಿ ಹಾಕೋಕೆ ಕೊಟ್ಟರೆ ಅಂತೂ. ನೋಡಿ, ಬನಾನ ತಿಂತಾ ಇದ್ದಾಳೆ, ಅದನ್ನು ತಿಂತಾನೆ ಈ ರೀತಿ ಮಾಡ್ತಾ ಇದ್ದಾಳೆ. ಸೊ ನೋಡಿ, ಇವಾಗ ಈ ವ್ಲಾಗ್ ಬಂದುಬಿಟ್ಟು ಇದು ಸಾಟರ್ಡೆ ವ್ಲಾಗು. ನಾನು ಇಲ್ಲಿ ಒಂದು ಚಟ್ನಿ ರೆಸಿಪಿನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಯಾವುದಪ್ಪ ಅಂದರೆ ಪುಂಡಿ ಪಲ್ಯ ಚಟ್ನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಹಾಗೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದಮೇಲೆ ಹಾಗೆ ನೋಡಿ, ಪುಂಡಿ ಪಲ್ಯ ಸೊಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಹಾಕಿದಾಗ ಎಷ್ಟಿತ್ತು, ಇವಾಗ ಹೋಗ್ತಾ ಹೋಗ್ತಾ ಎಷ್ಟು ಕೆಳಗೆ ಹೋಗುತ್ತೆ ಅಂತ. ಇದು ಫ್ರೈ ಮಾಡ್ದಂಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಪುಂಡಿ ಪಲ್ಯ ಚಟ್ನಿ ಅಂತೂ. ರೊಟ್ಟಿ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹುರಿತಾ ಹುರಿತಾ ಇದು ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ, ಹಾಗೆ ಸ್ವಲ್ಪ ಆಗುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕಾಗುತ್ತೆ ನಾವು. ಇದು ತಣ್ಣಗಾಗಿದೆ. ಇವಾಗ ನಾನು ಒಂದು ಮಿಕ್ಸರ್ ಜಾರಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ರೊಟ್ಟಿಗಂತೂ ತುಂಬಾ ಹೇಳಿ ಮಾಡಿಸಿದ ಕಾಂಬಿನೇಷನ್ನು. ನಾನು ಸ್ವಲ್ಪ ಪುಂಡಿ ಪಲ್ಯನೂ ಮಾಡಿದ್ದೀನಿ, ಹಾಗೆ ಪುಂಡಿ ಪಲ್ಯ ಚಟ್ನಿನೂ ಮಾಡಿದ್ದೀನಿ. ನಾನು ಪುಂಡಿ ಪಲ್ಯ ಮಾಡೋ ರೆಸಿಪಿ ನಾನು ತೋರಿಸ್ತಾ ಇಲ್ಲ, ಸೊ ಲೇಟಾಗುತ್ತೆ ಮಾಡೋಕ್ಕೆ ಅಂತ. ಅದಕ್ಕೋಸ್ಕರ ನಾನು ಚಟ್ನಿ ವಿಡಿಯೋ ಅಷ್ಟೇ ಹಾಕಿದ್ದೀನಿ.
ಇವಾಗ ಇದಕ್ಕೆ ನಾವು ಸ್ವಲ್ಪ ಶೇಂಗಾ ಬೀಜನ ಹಾಕಬೇಕಾಗತ್ತೆ, ಹುರಿದಿರುವಂಥದ್ದು. ಸೊ ನೋಡಿ, ನಾನು ಹುರ್ಕೊಂಡು ಇಟ್ಕೊಂಡಿರ್ತೀನಲ್ವ, ಆ ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೋಬೇಕು ಇದಕ್ಕೆ. ಸೊ ನೋಡಿ, ಇವಾಗ ಹಾಕ್ಕೊಂಡಾದಮೇಲೆ ನಾವು ಇದನ್ನು ರುಬ್ಕೊಂಡು ಬರೋಣ. ನೋಡಿ, ಇವಾಗ ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ನಾನು ಒಂದು ಬೌಲಿಗೆ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ. ಹಾಗೆ ರೊಟ್ಟಿ ಮಾಡೋಕ್ಕೂ ಕೂಡ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಸೊ ಈ ವ್ಲಾಗು ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡೋದಾದರೂ ಮರಿಬೇಡಿ. ಹಾಗೆ ಮುಂದಿನ ವೀಡಿಯೋ ಒಟ್ಟಿಗೆ ನಿಮ್ಮ ಜೊತೆ ಸಿಗ್ತೀನಿ. Thank you for watching.